ಅಂತ ಕೊಟ್ಟಿದ್ದಾರೆ. ಬಟ್ ನಮ್ಗೆ ಏನಿದೆ, ನಮ್ಮ ಲೋಕಲ್ ರಿಸೋರ್ಸಸ್ ಏನಿದೆ, ಸೊ ಅದರಲ್ಲೇ ನೀವು ಅತ್ಯಂತ ಮತ್ತು ಸಂಸ್ಕೃತಿ ಇಲಾಖೆಗೆ ನಾವು ಒಂದು ಪತ್ರ ಬರೀತಾ ಇದ್ದೀವಿ. ಅದು ಬಿಟ್ಟು ನಮ್ಮ ಶಾಲೆಗಳಲ್ಲಿ ಡ್ರಮ್ ಸೆಟ್ ಏನಿದೆ ಅದ್ರ ಜೊತೆ ಜಾಥಾ, ಮತ್ತೆ ಸ್ತ್ರೀ ಶಕ್ತಿ ಸಂಘಗಳೇನಿದೆ ಅವರಿಗೆ ತುಂಬ ಅದು ಸಮಸ್ಯೆ.
ಶೆಡ್ಯೂಲ್ ಆಲ್ರೆಡಿ ಫಿಕ್ಸ್ ಆಗಿರೋದ್ರಿಂದ ಆ ಶೆಡ್ಯೂಲ್
ಅದನ್ನು ಬದಲಾವಣೆ ಮಾಡಕ್ಕೆ
ಎಷ್ಟು ಗಂಟೆಗೆ ಅಲ್ಲಿ ಶೆಡ್ಯೂಲ್ ಅವ್ರಿಗೆ ಅಲ್ಲಿ
ಅಲ್ಲ, ಈಗ ಶೆಡ್ಯೂಲ್ ಅಲ್ಲಿ ಚೇಂಜಸ್ ಇದ್ರೂನು ನಾವು ಸಚಿವರ ಗಮನಕ್ಕೆ ತಂದ್ಬಿಟ್ಟು ಅವರ ಇದ್ರಲ್ಲೇ ಮಾಡ್ಬೇಕು ಅಂತಿದೆ.
ಅಂದ್ರೆ ಒಂದೊಂದು ಅವರ್ ಒಂದೊಂದು ಹೆಚ್ಚು
ಅದರಿಂದ ಶೆಡ್ಯೂಲ್ ಅಲ್ಲಿ ಚೇಂಜಸ್ ನಮ್ಗೆ ಅವಕಾಶ ಇದೆ. ಕಳೆದ 15-20 ದಿನಗಳಲ್ಲಿ ನಾವು ಅಧಿಕಾರಿಗಳ ಸಭೆಗಳನ್ನ ನಿರ್ವಹಿಸಿ ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀವಿ. ನಮ್ಮ ಸಂವಿಧಾನದ ಕುರಿತು ನಾಟಕ ಪ್ರದರ್ಶನ ಆಗಿರ್ಲಿ, ದೇಶಭಕ್ತಿ ಗೀತೆಗಳಾಗಿರ್ಲಿ, ಈ ತರ 5 ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡಿ ಅದರಲ್ಲಿ ಯಾರು ಉತ್ತಮ ಪ್ರದರ್ಶನ ನೀಡಿರ್ತಾರೆ ಅವ್ರ ಮೂವರಿಗೆ ಪುರಸ್ಕಾರ ಇರುತ್ತೆ ಆ ಪ್ರೋಗ್ರಾಮ್ ಅಲ್ಲಿ. ಸೊ ಆ ಪ್ರೋಗ್ರಾಮ್ ನ ನಾವು ಗುಬ್ಬಿ ಗೋಸಲ ಚನ್ನಬಸವೇಶ್ವರ ದೇವಸ್ಥಾನದ ಆವರಣದ ಮುಂದೆ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ಇಷ್ಟು ಈ ಪ್ರೋಗ್ರಾಮ್ ಕುರಿತು ನಾವು ಮಾಹಿತಿಯನ್ನ ನಿಮ್ಗೆ ನೀಡ್ತಾ ಇದೀವಿ. ಸೊ ಈ ಕಾರ್ಯಕ್ರಮದ ಇದೇನಂದ್ರೆ, ನಾವ್ ಎಲ್ಲರಿಗೂ ಸಾರ್ವಜನಿಕರಿಗೂ ನಮ್ಮ ಸಂವಿಧಾನ ಜಾರಿಗೆ ಬಂದು ಮೊನ್ನೆ ಗಣರಾಜ್ಯೋತ್ಸವ ನಾವೇನು ಆಚರಣೆ ಮಾಡಿದ್ವಿ, ಅಲ್ಲಿಗೆ 75 ವರ್ಷ ಪೂರೈಸಿ ನಾವು 76ನೇ ವರ್ಷಕ್ಕೆ ಕಾಲು ನೀಡುತ್ತಿರುವ ಸಂದರ್ಭದಲ್ಲಿ ಇನ್ನ ಎಷ್ಟೋ ಅನೇಕರಿಗೆ ಮುಗ್ಧರಿಗೆ ನಮ್ಮ ಸಂವಿಧಾನದ ಮೂಲ ಆಶಯಗಳೇನು ಗೊತ್ತಿಲ್ಲ. ಸೊ ಇದರ ಮುಖಾಂತರ ನಾವು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ನಮ್ಮ ಮೂಲ ಸಂವಿಧಾನದ ಆಶಯ ಏನಿದೆ ಅದು ಗೊತ್ತಾಗ್ಬೇಕು ಅನ್ನೋ ಒಂದು ಇದರಿಂದ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಏನಿದನ್ನ ಘೋಷಣೆ ಮಾಡಿ ಈಗಾಗಲೇ ಜನವರಿ 26ರಂದು ರಾಜ್ಯ ಮಟ್ಟದಲ್ಲಿ ಹಾಗೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಇದರಲ್ಲಿ ನೇತೃತ್ವದಲ್ಲಿ ಇದನ್ನ ಆರಂಭಿಸಿದೆ. ತಾಲೂಕಿಗೆ 5 ದಿನ ಅವೆರಡು ರಥಗಳು ನಮ್ಮಲ್ಲಿ ಇರೋದ್ರಿಂದ 5 ದಿನ ನಾವು ಎಲ್ಲಿಂದ ಶುರು ಎಲ್ಲಿಂದ ಕೊನೆ, ಹಾಗೆ ರಾತ್ರಿ ಹೊತ್ತು ಎಲ್ಲಿ ಹಾಲ್ಟ್ ಮಾಡುತ್ತೆ ಅನ್ನೋದನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದಾರೆ ಅದನ್ನ ವೆಬ್ಸೈಟ್ ಅಲ್ಲೇ. ಸೊ ಅದ್ರ ಬಗ್ಗೆ ಯಾವುದೇ ಚೇಂಜಸ್ ಮಾಡಕ್ಕೆ ನಮ್ಮಲ್ಲಿ ಅವಕಾಶ ಇರಲ್ಲ. ಬಟ್ ಕಾರ್ಯಕ್ರಮ ನಮ್ಮ ಪಂಚಾಯತಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಏನ್ ಬರುತ್ತೆ ಆ ದಿನ ಎಷ್ಟು ಕ್ರಿಯೇಟಿವ್ ಆಗಿ ಆಯೋಜನೆ ಮಾಡ್ಬೋದು ಅನ್ನೋದೆಲ್ಲ ನಮ್ಮ ಕೈಯಲ್ಲಿ ಇರುತ್ತೆ. ಸೊ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ, ಅನಿಸಿಕೆ, ಇಲ್ಲ ಇನ್ನ ಎಷ್ಟು ಚೆನ್ನಾಗಿ ಕಾರ್ಯಕ್ರಮನ ಆಯೋಜನೆ ಮಾಡ್ಬೋದು ಅನ್ನೋದು ತಾವ್ 7 ತಾರೀಕು ರಾತ್ರಿನೇ ನಮ್ಮ ತಾಲೂಕಿಗೆ ಆಗಮಿಸುತ್ತೆ. ಸೊ ನಮ್ಮ ತಾಲೂಕಿಗೆ ಆಗಮಿಸಿದ ನಂತರ ಆ ದಿನ ರಾತ್ರಿ ವಾರ್ಡ್ ನಂಬರ್ 6 ಅಲ್ಲಿರೋ ನಮ್ಮ ಪಟ್ಟಣ, ಇದು ನಮ್ಮ ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ ಅಲ್ಲಿ ಆ ದಿನ 2 ಟ್ಯಾಬ್ಲೋ ತಂಗಿರುತ್ತೆ. ಸೊ ಅದಾದ್ಮೇಲೆ ಆ ನೆಕ್ಸ್ಟ್ ಡೇ ಅಂದ್ರೆ 8ನೇ ತಾರೀಕು ಮಾರ್ನಿಂಗು ನಾವು ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರ ಅಂದ್ರೆ ಮಾನ್ಯ ಶಾಸಕರು ಸಂಸದರಿಗೆ ತಿಳಿಸ್ಬಿಟ್ಟು ಆ ದಿನ ನಮ್ಮ ಏನಿದ್ದೀರಾ ನೀವೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರಿಗೆ ಎಲ್ಲ ಮಾಹಿತಿ ಕೊಟ್ಟು ಅವರ ನೇತೃತ್ವದ ದಿನ ಆ ದಿನ ಬೆಳಿಗ್ಗೆ ಒಂದು 9:30 10 ಗಂಟೆ ಅಷ್ಟೊತ್ತಿಗೆ ನಾವು ಆ ದಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಒಂದು ಪ್ಲಾನ್ ನ ಮಾಡ್ಕೊಂಡಿದೀವಿ. ಸೊ ಈ ಕಾರ್ಯಕ್ರಮದ ಕುರಿತು ನಾವು ನಮ್ಮ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಎಲ್ಲಾ ಪ್ರಗತಿಪರ, ಸಮಾಜ ಪರ, ಮಹಿಳೆಯರ ಎಲ್ಲಾ ಸಂಘಟನೆಗಳಿಗೂ ಮಾಹಿತಿ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಎರಡು ಟ್ಯಾಬ್ಲೋ ಇರುತ್ತೆ. ಒಂದು LED display ಒಂದಿರುತ್ತೆ, ಇನ್ನೊಂದು ಸಂವಿಧಾನ ಜಾಗೃತಿ ಕುರಿತು ಸ್ತಬ್ಧ ಚಿತ್ರ ಇರುತ್ತೆ. ಸೊ ಈ ಎರಡು ಟ್ಯಾಬ್ಲೋ ಒಂದಾದ್ಮೇಲೆ ಒಂದು ನಮ್ಮ ತಾಲೂಕಿಗೆ ದಿನಾಂಕ 7ನೇ ತಾರೀಕು ಸಂಜೆ ಬರೋದ್ರಿಂದ ಆ ದಿನ ನಾವು ಅಲ್ಲಿ ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪನ್ಯಾಸಕರನ್ನ ಒಬ್ಬರನ್ನ ನಿಯೋಜನೆ ಮಾಡಿದೀವಿ. ಸೊ ಅವರು ನಮ್ಮ ಸಂವಿಧಾನದ ಕುರಿತು ಆ ದಿನ ನಮ್ಗೆ ಒಂದು 10-15 ನಿಮಿಷ ಭಾಷಣ ಮಾಡ್ತಾರೆ. ಹಾಗೆ ನಮ್ಮ ಪಟ್ಟಣ ಪಂಚಾಯತಿ.